Hi friends, welcome back to my channel. ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನನ್ನ ಮಗ ಗಣಪತಿಯ ಮೂರ್ತಿ ಮಾಡ್ತಾ ಇದ್ದಾನೆ, ಹಾಗಾಗಿ ನಾನು ವಿಡಿಯೋ ಮಾಡಿ ಮಾಡಿದೆ. ತುಂಬಾ ಚೆನ್ನಾಗಿ ಬಿಡಿಸ್ತಾ ಮಾಡ್ತಾನೆ ಅವನು, ಡ್ರಾಯಿಂಗ್ ಕೂಡ ಮಾಡ್ತಾನೆ, ಕ್ಲೇಯಲ್ಲಿ ಕೂಡ ಮಾಡ್ತಾನೆ ಅವನು. ಇವನು ನನ್ನ ಮಗ ಸುಶಾನ್ ಅಂತೇಳಿ, ಅವನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ನಿನಗೆ ತುಂಬಾ ಇಷ್ಟ ಕ್ಲೇ ಮಾಡೆಲಿಂಗ್ ಮಾಡುವುದು ಅಂತೇಳಿದರೆ. ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾನೆ ಅಂತೇಳಿ ನೋಡಿ. ಹಾಗೆ ಅವನು ಇತ್ತೀಚೆಗೆ ಶ್ರೀನಿವಾಸ್ ಮಾಸ್ಟರ್ ಅಂತೇಳಿ ಒಬ್ಬರಿದ್ದಾರೆ, ಅವ್ರ ಹತ್ರ ಹೋಗಿ ಸ್ವಲ್ಪ ದಿವಸ ಕಲ್ತಿದ್ದಾನೆ. ಹಾಗೆ ಕಲ್ತ್ಕೊಂಡು ಬಂದು ಇದು ಟ್ರೈ ಮಾಡ್ತಾ ಇರೋದು ಅವನು. ಕಾಂಪಿಟೇಷನ್ಸ್ಗೆಲ್ಲ ಹೋಗ್ತಾನೆ ಅವನು. ಕಾಯರ್ತೋಡಿಯಲ್ಲಿ ಎಲ್ಲ ಅವನಿಗೆ ವರ್ಷವೂ ಕೂಡ ಫಸ್ಟ್ ಪ್ರೈಸ್ ಸಿಗ್ತದೆ ಕ್ಲೇ ಮಾಡೆಲಲ್ಲಿ. ನೋಡಿ ಯಾವ ರೀತಿಯಾಗಿ ಮಾಡ್ತಾನೆ ಅಂತೇಳಿ. ಈ ಥರ ಅವನು ಗಣಪತಿ ಮೂರ್ತಿ ಮಾಡ್ತಾ ಇದ್ದರೆ, ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅವನು ಒಂದು ಗಂಟೆ ಎರಡು ಗಂಟೆ ರಾತ್ರಿ ಆದರೂ ಅವನು ಪೂರ್ತಿ ಮಾಡದೆ ನಿಲ್ಲಿಸುವುದಿಲ್ಲ. ಇದು ರಾತ್ರಿ ಆಗಿದೆ, ತುಂಬ ರಾತ್ರಿ, ರಾತ್ರಿವರೆಗೆ ಇದನ್ನೇ ಮಾಡ್ತಾ ಇದ್ದ. ನೋಡಿ ಎಷ್ಟು ಸುಂದರವಾಗಿ ಬಂದಿದೆ ಅಂತೇಳಿ. ನಮಗಂತೂ ತುಂಬಾ ಖುಷಿಯಾಯಿತು ಇವನು ಮಾಡಿದ್ದನ್ನು ನೋಡಿ. ಗಣಪತಿ ಶೇಪ್ ಎಲ್ಲ ತುಂಬ ಪರ್ಫೆಕ್ಟಾಗಿ ಬಂದಿತ್ತು ಈ ಸಲ, ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ಎಲ್ಲರೂ ಕೂಡ ನನ್ನ ಮಗನಿಗೆ ಆಶೀರ್ವಾದ ಮಾಡಿ, ಇದೇ ರೀತಿ ಅವನು ಮುಂದುವರಿಸಲಿ ಅಂತೇಳಿ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಎಷ್ಟು ಲೇಟ್ ಆದರೂ ಕುತ್ಕೊಳ್ತಾನೆ ಮಾಡಿಕೊಂಡು. ಅವನಿಗೆ ಫೇವ್ರೇಟ್ ಆದ ಕೆಲಸ ಅಂದರೆ, ಹಾಬಿ ಅಂದರೆ ಒಂದು ಕ್ಲೇ ಮಾಡೆಲಿಂಗ್ ಮಾಡೋದು, ಇನ್ನೊಂದು ಡ್ರಾಯಿಂಗ್. ತುಂಬಾ ಇಷ್ಟಪಟ್ಟು ಮಾಡ್ತಾನೆ ಅವನು. ನೋಡಿ ಕಲ್ಲರೆಲ್ಲ ಕೊಡ್ತಾ ಇದ್ದಾನೆ. ಎಲ್ಲರೂ ಕೂಡ ಹೇಗೆ ಆಗಿತ್ತು ಗಣಪತಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಅವನಿಗೆಲ್ಲರೂ ಮಕ್ಕರ್ ಮಾಡ್ತಾರೆ, ನೀನೇ ಗಣಪತಿ ಹಾಗೆ ಇದ್ದೀ ಅಂತೇಳಿ ಮಕ್ಕರ್ ಮಾಡ್ತಾರೆ ಅವನಿಗೆ ಯಾವಾಗಲೂ. ಪಾಪ ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾನೆ ಅಂತೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಗಣಪತಿ ಈ ಸಲ.
ಶ್ರೀನಿವಾಸ್ ಸರಿಗೆ ತುಂಬಾ thank you ನನ್ನ ಮಗನಿಗೆ ಗೈಡ್ ಮಾಡಿದ್ದಕ್ಕಾಗಿ. ಇದನ್ನು ನಾವು ಮನೆಯಲ್ಲಿ ಇಟ್ಟುಕೊಂಡಿದ್ವಿ ಮೂರ್ತಿಯನ್ನು. ಆದರೆ ನನ್ನ ಅಪ್ಪ ಎಲ್ಲ ಅಪ್ಪ ಬಂದವರು ಹೇಳಿದರು ಹಾಗೆ ಮನೆಯಲ್ಲಿ ಮೂರ್ತಿ ಇಡಬಾರ್ದು ಅಂತೇಳಿ. ಹಾಗಾಗಿ ಅದನ್ನು ನಾವು ನೀರಿಗೆ ಹಾಕಿಟ್ವಿ. ನೋಡಿ, ಈಗ ಹನ್ನೆರಡುವರೆ ಆಗಿದೆ, ಆದರೂ ಅವನು ಮಾಡ್ತಾ ಇದ್ದಾನೆ. ಅವನಿಗೆ ಕಂಪನಿಗೆ ನಾನು ಕೂತಿದ್ದೆ. ಹಾಗಾಗಿ ಅದನ್ನು ನೀರಿಗೆ ಬಿಟ್ವಿ ನಾವು. ನೀರಿಗೆ ಬಿಟ್ಟದ್ದು ಅಂದರೆ ಒಂದು ಬಕೆಟಿಗೆ ನೀರು ಹಾಕಿ ಅದನ್ನು ನೀರಲ್ಲಿ ಹಾಕಿದ್ದೇವೆ. ತುಂಬಾ ಕ್ಯೂಟಾಗಿತ್ತು ಗಣಪತಿ. ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಎಲ್ಲರಿಗೂ ಇಷ್ಟ ಆಗಿದೆ ಈ ಗಣಪತಿ, ಗಣಪತಿಯ ಮೂರ್ತಿ. ಇವತ್ತು ಕೂಡ ಹೋಗಿದ್ದಾನೆ ಕಾಂಪಿಟೇಷನಿಗೆ. Thanks for watching. ಎಲ್ಲರೂ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.